ಬೇರೆ ಗ್ರಹದಿಂದ ನಮ್ಮ ಭೂಮಿಗೆ ಇನ್ವಿಸಿಬಲ್ ಏಲಿಯನ್ಸ್ಗಳು ಬಂದು, ಅಂದರೆ ಕಣ್ಣಿಗೆ ಕಾಣಿಸ್ತಾ ಇರೋ ಏಲಿಯನ್ಸ್ಗಳು ಬಂದು ಮನುಷ್ಯ ಕುಲನೇ ತಿಂದು ಸರ್ವನಾಶ ಮಾಡಿದರೆ ಹೇಗಿರುತ್ತೆ? ಹೌದು, ನಾವಿವತ್ತು ಅಂಥದೇ sci-fi ಆಕ್ಷನ್ thriller ಮೂವಿನೇ ನೋಡೋಕೆ ಹೋಗ್ತಾ ಇರೋದು. ಎರಡು ಸಾವಿರದ ಹನ್ನೊಂದರಲ್ಲಿ ರಿಲೀಸ್ ಆಗಿರೋ the darkest hour. ಬನ್ನಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡದೆ movie ಕಡೆ ಹೋಗೋಣ. ಓಪನಿಂಗ್ ಸೀನ್ನಲ್ಲಿ ನಮಗೆ ಈ ಕಥೆಯ ಮೇನ್ ಕ್ಯಾರೆಕ್ಟರ್ ಆದ ಬೆನ್ ಹಾಗೆ ಸೀನ್ ಅನ್ನು ಇಬ್ರು ಬೆಸ್ಟ್ ಫ್ರೆಂಡ್ಸ್ ನ ತೋರಿಸ್ತಾರೆ. ಬೆನ್ ಹಾಗೆ ಸೀನ್ ಸಾಫ್ಟ್ವೇರ್ ಡೆವಲಪರ್ಸ್. ಇವರು ಒಂದು ಸಾಫ್ಟ್ವೇರ್ ಅಪ್ಲಿಕೇಶನ್ ರೆಡಿ ಮಾಡಿರ್ತಾರೆ. ಆ ಅಪ್ಲಿಕೇಶನ್ ನ ಸೇಲ್ ಮಾಡೋಕೆ ಅಂತ ಮಾಸ್ಕೋದ ಒಂದು ಕಂಪನಿಗೆ ಫ್ಲೈಟ್ ಅಲ್ಲಿ ಹೋಗ್ತಾ ಇರ್ತಾರೆ. ಹೀಗೆ ಹೋಗ್ತಾ ಇರಬೇಕಾದ್ರೆ ಏರ್ ಹೋಸ್ಟೆಸ್ ಬಂದು ಸೀನ್ಗೆ ಏರೋಪ್ಲೇನ್ ನ್ಯಾವಿಗೇಷನ್ಗೆ ತೊಂದರೆ ಆಗುತ್ತೆ ಅಂತ ಫೋನ್ ಆಫ್ ಮಾಡೋಕೆ ಹೇಳ್ತಾಳೆ. ಆದ್ರೆ ಸೀನ್ ಅವಳು ಮಾತು ಕೇಳದೆ ಫೋನ್ ಆಫ್ ಮಾಡದೇ ಇದ್ರೆ ಏರೋಪ್ಲೇನ್ ಕೆಳಗಡೆ ಬಿದ್ದೋಗುತ್ತಾ ಅಂತ ಕಿಂಡಲ್ ಮಾಡಿ ನಗ್ತಾ ಇರ್ತಾನೆ. ಆದ್ರೆ ಅದೇ ಟೈಮಲ್ಲಿ ಇದ್ದಕ್ಕಿದ್ದಂತೆ ಏರೋಪ್ಲೇನ್ ಲೈಟ್ಸ್ ಎಲ್ಲ ಆಫ್ ಆಗಿಬಿಡುತ್ತೆ. ಅದಕ್ಕೆ ಫ್ಲೈಟ್ ಅಲ್ಲಿ ಇದ್ದವರು ಎಲ್ಲರೂ ಕೂಡ ತುಂಬಾನೇ ಗಾಬರಿ ಆಗ್ತಾರೆ. ಈ ಕಡೆ ಸೀನ್ ಕೂಡ ತುಂಬಾನೇ ಗಾಬರಿಯಾಗಿ ಭಯ ಪಡ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಲೈಟ್ಸ್ ಎಲ್ಲ ಮತ್ತೆ ಆನ್ ಆಗುತ್ತೆ. ಹಬ್ಬ ಸದ್ಯ ಏನು ತೊಂದರೆ ಆಗಿಲ್ವಲ್ಲ ಅಂತ ಸಮಾಧಾನ ಆಗ್ತಾನೆ. ನಂತರ ಬೆನ್ ಹಾಗೆ ಸೀನ್ ಮಾಸ್ಕೋಗೆ ಬಂದು ಸೇಫ್ ಆಗಿ ಲ್ಯಾಂಡ್ ಆಗಿ ತಮ್ಮ ಅಪ್ಲಿಕೇಶನ್ ನ ಸೇಲ್ ಮಾಡೋಕೆ ಅಂತ ಒಂದು ಟ್ಯಾಕ್ಸಿಲಿ ಮಾಸ್ಕೋದ ಒಂದು ಕಂಪನಿಗೆ ಬಂದು ತಲುಪ್ತಾರೆ. ನಂತರ ಅವರು ಬೋರ್ಡ್ ರೂಮ್ಗೆ ಬಂದು ನೋಡ್ತಾರೆ. ನೋಡಿದ್ರೆ ಸ್ಕೈಲರ್ ಅನ್ನೋ ಒಬ್ಬ ವ್ಯಕ್ತಿ ಬೆನ್ ರೆಡಿ ಮಾಡಿರೋ ಅಪ್ಲಿಕೇಶನ್ ನ ಕದ್ದು ಅಲ್ಲಿ ಪ್ರೆಸೆಂಟ್ ಮಾಡ್ತಾ ಇರ್ತಾನೆ. ಆಕ್ಚುಲಿ ಇವನು ಬೇರೆ ಯಾರು ಅಲ್ಲ, ಬೆನ್ ಹಾಗೆ ಸೀನ್ ನ ಫ್ರೆಂಡ್. ಅದಕ್ಕೆ ಬೆನ್ ಹಾಗೆ ಸೀನ್ ಕೋಪ ಮಾಡ್ಕೊಂಡು ಅದು ನಮ್ಮ ಪ್ರೆಸೆಂಟೇಷನ್ ಅಂತ ಹೇಳ್ತಾರೆ. ಆದ್ರೂ ಕೂಡ ಅವ್ರ ಮಾತು ಕೇಳದೆ ಅವ್ರನ್ನ ಹೊರಗಡೆ ಕಳಿಸ್ತಾರೆ. ಅದಕ್ಕೆ ಬೆನ್ ಹಾಗೆ ಸೀನ್ ತುಂಬಾನೇ ಬೇಜಾರಾಗ್ತಾರೆ. ಅದೇ ಬೇಜಾರಲ್ಲೇ ಬೆನ್ ಹಾಗೆ ಸೀನ್ ನೈಟ್ ಕ್ಲಬ್ಗೆ ಬಂದಿರ್ತಾರೆ. ನೋಡಿದ್ರೆ ಅದೇ ಕ್ಲಬ್ಗೆ ಸ್ಕೈಲರ್ ಕೂಡ ಬಂದಿರ್ತಾನೆ. ಅದಕ್ಕೆ ಅವನ ನೋಡಿ ಸೀನ್ ತುಂಬಾನೇ ಬೈತಾನೆ. ನಂತರ ನಮಗೆ ಇನ್ನೂ ಎರಡು ಮೇನ್ ಕ್ಯಾರೆಕ್ಟರ್ ಆದ ನಟಾಲಿ ಹಾಗೆ ಆನಿ ಪರಿಚಯ ಆಗ್ತಾರೆ. ಅವ್ರನ್ನ ನೋಡಿ ಬೆನ್ನ ಹಾಗೆ ಸೀನ್ ಅವ್ರನ್ನ ಮಾತಾಡಿಸಿ ಪರಿಚಯ ಮಾಡ್ಕೋತಾರೆ. ಹೀಗೆ ಇವರು ಮಾತಾಡ್ತಾ ಇರಬೇಕಾದ್ರೆ ಇದ್ದಕ್ಕಿದ್ದಂತೆ ಲೈಟ್ಸ್ ಎಲ್ಲ ಆಫ್ ಆಗುತ್ತೆ. ಅದಕ್ಕೆ ಎಲ್ಲರೂ ಕೂಡ ಪಾರ್ಟಿ ಹಾಲಿಂದ ಆಚೆ ಬಂದು ನೋಡ್ತಾರೆ. ನೋಡಿದ್ರೆ ಇಡೀ ಆಕಾಶ ಪೂರ್ತಿಯಾಗಿ ಹಳದಿ ಬಣ್ಣ ಆಗಿರುತ್ತೆ. ಅದಕ್ಕೆ ಎಲ್ಲರೂ ಗಾಬರಿಯಾಗಿ ಆಕಾಶನೇ ನೋಡ್ತಾ ಇರ್ಬೇಕಾದ್ರೆ ಆಕಾಶದಿಂದ ತುಂಬಾನೇ ಹಳದಿ ಕಲರ್ ಲೈಟ್ಸ್ ಭೂಮಿಗೆ ಬೀಳ್ತಾ ಇರುತ್ತೆ. ಅದನ್ನ ಇವರು ಗಾಬರಿಯಿಂದ ನೋಡ್ತಾ ಇರ್ಬೇಕಾದ್ರೆ ಅವ್ರ ಮುಂದೆನೆ ಒಂದು ಹಳದಿ ಕಲರ್ ಲೈಟ್ ಕೆಳಗಡೆ ಬಿದ್ದು ಮಾಯ ಆಗುತ್ತೆ. ಏನಿದು, ಏನೋ ಬಿದ್ದು ಮಾಯ ಆಯ್ತಲ್ಲ ಅಂತ ಅಲ್ಲೇ ಇದ್ದ ಒಬ್ಬ ಪೊಲೀಸ್ ಅದನ್ನ ಮುಟ್ಟಿ ನೋಡೋಕೆ ಹೋಗ್ತಾನೆ. ನೋಡಿದ್ರೆ ಆ ಪೊಲೀಸ್ನ ಆ ಲೈಟ್ ಪೂರ್ತಿಯಾಗಿ ತಿಂದು ಹಾಕುತ್ತೆ. ಆವಾಗ ನಮಗೆ ಗೊತ್ತಾಗೋಕೆ ಬರುತ್ತೆ ಇದು ಲೈಟ್ಸ್ ಅಲ್ಲ, ಯಾವುದೋ ಒಂದು ಶಕ್ತಿ ಅಂತ. ಆಕ್ಚುಲಿ ಇವು ಲೈಟ್ಸ್ ಅಲ್ಲ, ಮನುಷ್ಯರನ್ನ ತಿನ್ನೋ ಇನ್ವಿಸಿಬಲ್ ಏಲಿಯನ್ಸ್. ಹಾಗೆ ನೋಡ್ ನೋಡ್ತಾ ಇದ್ದಂಗೆ ಇಡೀ ಭೂಮಿ ಪೂರ್ತಿಯಾಗಿ ಏಲಿಯನ್ಸ್ಗಳು ಬರ್ತಾ ಇರ್ತವೆ. ಅದಕ್ಕೆ ಎಲ್ಲರೂ ಕೂಡ ಗಾಬರಿಯಾಗಿ ಅವುಗಳಿಂದ ತಪ್ಪಿಸ್ಕೊಳ್ಳೋಕೆ ನೋಡ್ತಾ ಇರ್ತಾರೆ. ನೋಡಿದ್ರೆ ಆ ಏಲಿಯನ್ಸ್ಗಳು ಎಲ್ಲರನ್ನೂ ತಿಂದು ಮನುಷ್ಯ ಕುಲನೇ ಸರ್ವನಾಶ ಮಾಡ್ತಾ ಇರ್ತವೆ. ಅದಕ್ಕೆ ಎಲ್ಲರೂ ಕೂಡ ಓಡಿ ಪಾರ್ಟಿ ಹಾಲ್ಗೆ ಬಂದು ಡೋರ್ನ ಲಾಕ್ ಮಾಡ್ಕೋತಾರೆ. ಆದ್ರೂ ಕೂಡ ಏಲಿಯನ್ ಬಿಡದೆ ಡೋರ್ನ ಹೊಡ್ಕೊಂಡು ಒಳಗಡೆ ಬರುತ್ತೆ. ಬಂದಿದ್ದೆ ಇನ್ನೇನ್ ಸೀನ್ ಕತೆನ ಮುಗಿಸ್ಬೇಕು, ಹೇಗೋ ಸ್ವಲ್ಪದ್ರಲ್ಲೇ ಬಚಾವಾಗ್ತಾನೆ. ಎಲ್ಲರೂ ಕೂಡ ಆ ಏಲಿಯನ್ ಇಂದ ತಪ್ಪಿಸ್ಕೊಂಡು ಒಳಗಡೆ ಹೋಗ್ತಾರೆ. ನೋಡಿದ್ರೆ ಆ ಏಲಿಯನ್ ಬಿಡದೆ ಅವರ ಹಿಂದೆನೆ ಬರ್ತಾ ಇರುತ್ತೆ. ಇನ್ನೇನ್ ಎಲ್ಲರೂ ಕತೆನ ಮುಗಿಸುತ್ತೆ ಅನ್ನೋ ಅಷ್ಟರಲ್ಲೇ ಅಲ್ಲೇ ಇದ್ದ ಒಬ್ಬ ವ್ಯಕ್ತಿ ಬೆಂಕಿನ ಏಲಿಯನ್ ಮೇಲೆ ಬಿಸಾಕ್ತಾನೆ. ಏಲಿಯನ್ ಕತೆ ಮುಗಿಯುತ್ತೆ ಅಂತ ಎಲ್ಲರೂ ಕೂಡ ನೋಡ್ತಾ ಇರ್ತಾರೆ. ನೋಡಿದ್ರೆ ಆ ಏಲಿಯನ್ಗೆ ಏನು ಕೂಡ ಆಗಲ್ಲ, ಮತ್ತೆ ಎಲ್ಲರ ಮೇಲೆ ಅಟ್ಯಾಕ್ ಮಾಡೋಕೆ ನೋಡುತ್ತೆ. ಅದಕ್ಕೆ ಏಲಿಯನ್ ಇಂದ ತಪ್ಪಿಸ್ಕೊಂಡು ಎಲ್ಲರೂ ಕೂಡ ಓಡ್ತಾರೆ. ಈ ಕಡೆ ಬೆನ್ ಸೀನ್ ನಟಾಲಿ ಹಾಗೆ ಆನ್ ಏಲಿಯನ್ ಇಂದ ತಪ್ಪಿಸ್ಕೊಳ್ಳೋಕೆ ಅಲ್ಲೇ ಇದ್ದ ಒಂದು ಅಂಡರ್ ಗ್ರೌಂಡ್ಗೆ ಬಂದು ಡೋರ್ನ ಕ್ಲೋಸ್ ಮಾಡ್ಕೋತಾರೆ. ಹಬ್ಬ ಸದ್ಯ ಸೇಫ್ ಆದ್ವಿ ಅಂತ ಅನ್ಕೋತಾರೆ. ನೋಡಿದ್ರೆ ಅದೇ ಟೈಮಲ್ಲಿ ಯಾರೋ ತುಂಬಾ ಜೋರಾಗಿ ಡೋರ್ನ ಹೊಡಿತಾ ಇರ್ತಾರೆ. ಅದಕ್ಕೆ ಎಲ್ಲರೂ ಕೂಡ ತುಂಬಾನೇ ಭಯ ಪಡ್ಕೊಂಡು ಬೇಡ ಬೇಡ ಅಂದ್ರೂ ಕೂಡ ನಟಾಲಿ ಡೋರ್ನ ಓಪನ್ ಮಾಡಿ ನೋಡ್ತಾಳೆ. ನೋಡಿದ್ರೆ ಅದು ಸ್ಕೈಲರ್. ಹೀಗೆ ಇವರು ಎಲ್ಲರೂ ಕೂಡ ಇದೇ ಜಾಗದಲ್ಲಿ ಐದು ದಿನನ ಕಳೀತಾರೆ. ಅಷ್ಟೊತ್ತಿಗೆ ಹೊರಗಡೆಯಿಂದ ಯಾವುದೇ ಸೌಂಡ್ ಕೂಡ ಬರ್ತಾ ಇರಲ್ಲ. ಈ ಕಡೆ ಇವರಿಗೂ ಕೂಡ ತುಂಬಾನೇ ಹೊಟ್ಟೆ ಹಸಿತಾ ಇರುತ್ತೆ. ಅದಕ್ಕೆ ಇಲ್ಲೇ ಇದ್ರೆ ಸರಿಯಾಗಲ್ಲ, ಇಲ್ಲಿಂದ ಆಚೆ ಹೋಗ್ಬೇಕು ಅಂತ ಡಿಸೈಡ್ ಮಾಡಿ ಡೋರ್ನ ಓಪನ್ ಮಾಡಿ ನಿಧಾನಕ್ಕೆ ಆಚೆ ಬಂದು ಅಲ್ಲೇ ಬಿದ್ದಿರೋ ಬ್ಯಾಗ್ಗಳನ್ನ ಎತ್ಕೊಂಡು ಇಲ್ಲಿಂದ ಯು ಎಸ್ ರಾಯಭಾರಿ ಕಚೇರಿ ಹತ್ರದಲ್ಲೇ ಇದೆ, ಅಲ್ಲಿಗೆ ಹೋದ್ರೆ ನಮಗೆ ಹೆಲ್ಪ್ ಸಿಗ್ಬೋದು ಅಂತ ಡಿಸೈಡ್ ಮಾಡಿ ಎಲ್ಲರೂ ಕೂಡ ಅಲ್ಲಿಂದ ಹೊರಡ್ತಾರೆ. ಅವರು ಅಲ್ಲಿಂದ ಆಚೆ ಬಂದಾಗ ನಮಗೆ ತೋರಿಸ್ತಾರೆ. ನೋಡಿದ್ರೆ ಏಲಿಯನ್ಗಳಿಂದ ಇಡೀ ಪ್ರಪಂಚನೇ ನಾಶ ಆಗಿರುತ್ತೆ. ಹಾಗೆ ಅವರು ನಡ್ಕೊಂಡು ಮುಂದೆ ಮುಂದೆ ಹೋಗ್ತಾ ಇರಬೇಕಾದ್ರೆ ಅವರಿಗೆ ಒಬ್ರು ಅಜ್ಜಿ ಕಾಣಿಸ್ತಾರೆ. ಏಲಿಯನ್ಗಳು ಒಳಗಡೆ ಬರಬಾರ್ದು ಅಂತ ಅಜ್ಜಿ ಕಿಟಕಿ ಗೋಡೆಗಳನ್ನ ಕಟ್ತಾ ಇರ್ತಾರೆ. ಅವರಿಗೆ ಸೀನ್ ಅವರು ಯು ಎಸ್ ಆಫೀಸ್ ಯಾವ ಕಡೆಗೆ ಬರುತ್ತೆ ಅಂತ ಕೇಳಿದಾಗ ಅಜ್ಜಿ ಅಲ್ಲಿ ಯಾರು ಕೂಡ ಬರ್ತಿಲ್ಲ ಅಂತ ಹೇಳಿ ಹಾಗೆ ಯು ಎಸ್ ಆಫೀಸ್ ದಾರಿನ ಹೇಳಿ ಹುಷಾರಾಗಿ ಹೋಗಿ ಅಂತ ಹೇಳ್ತಾರೆ. ಇವರು ಭಯದಲ್ಲೇ ಯು ಎಸ್ ಆಫೀಸ್ ಕಡೆಗೆ ನಡ್ಕೊಂಡು ಮುಂದೆ ಮುಂದೆ ಹೋಗ್ತಾ ಇರ್ತಾರೆ. ನೋಡಿದ್ರೆ ಯು ಎಸ್ ಆಫೀಸ್ ಕಡೆಗೆ ಹೋಗೋ ಬ್ರಿಡ್ಜ್ ಬಿದ್ದೋಗಿರುತ್ತೆ. ಅದಕ್ಕೆ ಇವರು ಬೇರೆ ದಾರಿಯಿಂದ ಹೋಗ್ಬೇಕು ಅಂತ ಡಿಸೈಡ್ ಮಾಡಿ ಹಾಗೆ ಮುಂದೆ ಮುಂದೆ ಹೋಗ್ತಾ ಇರಬೇಕಾದ್ರೆ ಮುಂದೆ ಒಂದು ಪೊಲೀಸ್ ಕಾರ್ ಇರೋದನ್ನ ನೋಡ್ತಾರೆ. ಮೇ ಬಿ ಆ ಕಾರಲ್ಲಿ ಮ್ಯಾಪ್ ಇರ್ಬೋದು, ಮ್ಯಾಪ್ನ ನೋಡಿದ್ರೆ ಹೇಗೆ ಹೋಗ್ಬೇಕು ಅಂತ ಗೊತ್ತಾಗುತ್ತೆ ಅಂತ ಮ್ಯಾಪ್ನ ತಗೊಳಕ್ಕೆ ಸೀನ್ ಮತ್ತೆ ಬೆನ್ ಡಿಸೈಡ್ ಮಾಡಿ ಉಳಿದಿರೋರ್ನ ಅಲ್ಲೇ ಎಲ್ಲಾದ್ರೂ ಬಚ್ಚಿಟ್ಕೊಳ್ಳೋಕೆ ಹೇಳಿ ಕಾರ್ ಹತ್ರ ಹೋಗಿ ಮ್ಯಾಪ್ನ ಹುಡುಕೊಳ್ತಾರೆ. ಹಾಗೆ ಕಾರಲ್ಲಿ ಇದ್ದ ಫ್ಲೇರ್ ಗನ್ಗಳನ್ನ ಕೂಡ ತಗೊಳ್ತಾರೆ. ಫ್ಲೇರ್ ಗನ್ಗಳನ್ನ ತಗೊಂಡು ಇನ್ನೇನ್ ಅಲ್ಲಿಂದ ಹೋಗ್ಬೇಕು. ಆದ್ರೆ ಅದೇ ಟೈಮಲ್ಲಿ ಯಾವುದೋ ಒಂದು ನಾಯಿ ಬಂದು ಏನನ್ನೋ ನೋಡಿ ತುಂಬಾನೇ ಬಗಳೋಕೆ ಶುರು ಮಾಡುತ್ತೆ. ಬೆನ್ ಹಾಗೆ ಸೀನ್ ಅದನ್ನೇ ನೋಡ್ತಾ ಇರ್ಬೇಕಾದ್ರೆ ಅಲ್ಲಿಗೆ ಒಂದು ಏಲಿಯನ್ ಬಂದು ಆ ನಾಯಿನ ಸಾಯಿಸ್ಬಿಡುತ್ತೆ. ಅದನ್ನ ನೋಡಿ ಸೀನ್ ತುಂಬಾನೇ ಗಾಬರಿಯಾಗಿ ಇಲ್ಲಿಂದ ಹೋಗೋಣ ಅಂತ ಬೆನ್ಗೆ ಹೇಳ್ತಾನೆ. ಆದ್ರೆ ಬೆನ್ ಎಲ್ಲಿಗೂ ಹೋಗ್ಬೇಡ, ಇಲ್ಲೇ ಇರು ಅಂತ ಅಲ್ಲೇ ಇರ್ಸ್ಕೊತಾನೆ. ಹಾಗೆ ಭಯ ಪಡ್ಕೊಂಡು ಅಲ್ಲಿಂದ ಹೋಯ್ತಾ ಅಂತ ನೋಡ್ತಾನೆ. ನೋಡಿದ್ರೆ ಆ ಏಲಿಯನ್ ಅಲ್ಲೇ ಇರುತ್ತೆ. ಹಾಗೆ ಇವ್ರನ್ನ ನೋಡ್ಬಿಡುತ್ತೆ. ನೋಡಿದ್ರೆ ಆ ಏಲಿಯನ್ ಸೀನ್ ಮತ್ತೆ ಬೆನ್ ಹತ್ರನೇ ಹೋಗ್ತಾ ಇರುತ್ತೆ. ಇನ್ನೇನ್ ಇವ್ರ ಕತೆ ಮುಗಿಯುತ್ತೆ ಅಂತ ನಾವು ಅನ್ಕೊಳ್ಳೋ ಅಷ್ಟರಲ್ಲೇ ಬೆನ್ ಹಾಗೆ ಸೀನ್ ಕಾರ್ ಕೆಳಗಡೆ ಹೋಗಿ ಸೇಫ್ ಆಗ್ತಾರೆ. ಇವ್ರು ಕಾಣಿಸ್ತಾ ಇರೋದ್ರಿಂದ ಏಲಿಯನ್ ಕೂಡ ಹೊರಟೋಗುತ್ತೆ. ನಂತರ ಇವರು ಬೇಗ ಬೇಗ ಕಾರ್ ಕೆಳಗಡೆಯಿಂದ ಆಚೆ ಬಂದು ಅಲ್ಲೇ ಇದ್ದ ಬಿಲ್ಡಿಂಗ್ಗೆ ಓಡಿ ಹೋಗ್ತಾರೆ. ನಂತರ ಎಲ್ಲರೂ ಕೂಡ ಅಲ್ಲೇ ಇದ್ದ ಒಂದು ದೊಡ್ಡ ಬಿಲ್ಡಿಂಗ್ಗೆ ಬರ್ತಾರೆ. ಹಾಗೆ ಇಡೀ ದಿನ ಅಲ್ಲೇ ಕಳಿಬೇಕು ಅಂತ ಅನ್ಕೋತಾರೆ. ಆದ್ರೆ ಅಲ್ಲಿಗೂ ಕೂಡ ಒಂದು ಏಲಿಯನ್ ಬರುತ್ತೆ. ಸೊ ಇಲ್ಲೇ ಇದ್ರೆ ಡೇಂಜರ್ ಅಂತ ಬೇಗ ಬೇಗ ಅಲ್ಲಿಂದ ಹೊರಟು ಯು ಎಸ್ ಆಫೀಸ್ಗೆ ಬಂದು ನೋಡ್ತಾರೆ. ನೋಡಿದ್ರೆ ಅಲ್ಲಿ ಯಾರು ಕೂಡ ಇರದೆ ಇಡೀ ಆಫೀಸ್ ಧ್ವಂಸ ಆಗಿರುತ್ತೆ. ಆದ್ರೂ ಕೂಡ ಇಲ್ಲೇ ಇರಬೇಕು ಅಂತ ಬೆನ್ ಸೀನ್ ಹಾಗೆ ಎಲ್ಲರೂ ಕೂಡ ಟಾಪ್ ಅಲ್ಲಿರೋ ಒಂದು ರೂಮ್ಗೆ ಬರ್ತಾರೆ. ಆದ್ರೆ ಸ್ಕೈಲರ್ ಅವರ ಮಾತು ಕೇಳದೆ ಕೆಳಗಡೆನೇ ಇರ್ತೀನಿ ಅಂತ ಹೇಳಿ ಅಲ್ಲೇ ಇರ್ತಾನೆ. ಬೆನ್ ಅವರೆಲ್ಲ ಮೇಲೆ ಹೋಗಿ ಎಲ್ಲಿಗಾದ್ರೂ ಸೇಫ್ ಆಗಿ ಹೋಗೋಕೆ ದಾರಿ ಸಿಗುತ್ತಾ ಅಂತ ನೋಡ್ತಾ ಇರ್ಬೇಕಾದ್ರೆ ದೂರದಲ್ಲಿ ಯಾವ್ದೋ ಮನೆಯಲ್ಲಿ ಬೆಳಕಿರೋದನ್ನ ನೋಡಿ ಹೋಗ್ತಾ ಇರ್ತಾನೆ. ಅವನ್ನ ನೋಡಿ ಬೆನ್ ಹಾಗೆ ಸೀನ್ ಇವ್ನ್ ಹೀಗೆ ಹೋದ್ರೆ ಇವನ್ ಕತೆ ಮುಗಿಯುತ್ತೆ, ಹೇಗಾದ್ರೂ ಅವನ್ನ ತಡಿಬೇಕು ಅಂತ ಅವನ ತಡೆಯೋಕೆ ಹೋಗ್ತಾರೆ. ನೋಡಿದ್ರೆ ಅಷ್ಟೊತ್ತಿಗೆ ಒಂದು ಏಲಿಯನ್ ಸ್ಕೈಲರ್ ಕಡೆಗೆ ಬರ್ತಾ ಇರುತ್ತೆ. ಅದಕ್ಕೆ ಆ ಏಲಿಯನ್ ಇಂದ ತಪ್ಪಿಸ್ಕೊಳ್ಳೋಕೆ ನೋಡ್ತಾನೆ. ನೋಡಿದ್ರೆ ಈ ಕಡೆ ಇನ್ನೊಂದು ಏಲಿಯನ್ ಬಂದಿದ್ದೆ ಬೆನ್ ಸೀನ್ ಕಡೆಗೆ ಹೋಗ್ತಾ ಇರುತ್ತೆ. ಇನ್ನೇನ್ ಇವ್ರೆಲ್ರ ಕತೆನೂ ಮುಗೀತು ಅಂತ ನಾವು ಅನ್ಕೊಂಡ್ರೆ ಬೆನ್ ಸೀನ್ ನ ಕಾಪಾಡಬೇಕು ಅಂತ ಸ್ಕೈಲರ್ ಬೆನ್ ಸೀನ್ ಕಡೆ ಹೋಗ್ತಾ ಇದ್ದ ಏಲಿಯನ್ ನ ಶೂಟ್ ಮಾಡಿ ಅದನ್ನ ಡೈವರ್ಟ್ ಮಾಡ್ತಾನೆ. ಆ ಗ್ಯಾಪ್ ಅಲ್ಲಿ ಬೆನ್ ಹಾಗೆ ಸೀನ್ ಹೇಗೋ ತಪ್ಪಿಸ್ಕೊಳ್ತಾರೆ. ಆದ್ರೆ ಈ ಕಡೆ ಏಲಿಯನ್ ಸ್ಕೈಲರ್ ಕತೆನ ಮುಗಿಸುತ್ತೆ. ತನ್ನ ಪ್ರಾಣನ ಕೊಟ್ಟು ಸ್ಕೈಲರ್ ಬೆನ್ ಹಾಗೆ ಸೀನ್ ನ ಕಾಪಾಡ್ತಾನೆ. ನಂತರ ಇವರು ಇಡೀ ರಾತ್ರಿನ ಅಲ್ಲೇ ಕಳೆದು ಬೆಳಗ್ಗೆ ಎದ್ದು ಸ್ಕೈಲರ್ ನೋಡಿದ ಜಾಗಕ್ಕೆ ಹೋಗಿ ನೋಡ್ತಾರೆ. ನೋಡಿದ್ರೆ ಆ ಮನೇಲಿ ಒಂದು ಹುಡುಗಿ ಹಾಗೆ ಒಬ್ಬ ವ್ಯಕ್ತಿ ಸರ್ವೈವ್ ಆಗಿರ್ತಾರೆ. ಇವಳು ವಿಕಾ, ಹಾಗೆ ಇವನು ಸೆರ್ಗೆಯ. ಇವನೊಬ್ಬ ಎಲೆಕ್ಟ್ರಿಷಿಯನ್ ಆಗಿರ್ತಾನೆ. ಹಾಗಾಗಿ ಇವನು ಈ ರೂಮ್ ಒಳಗೆ ಏಲಿಯನ್ಗಳು ಬರ್ದೇ ಇರೋ ಹಾಗೆ ಫ್ಯಾರಡೆ ಕೇಜ್ ನ ತುಂಬಾ ಚೆನ್ನಾಗಿ ರೆಡಿ ಮಾಡಿರ್ತಾನೆ. ಫ್ಯಾರಡೆ ಕೇಜ್ಗಳು ಎಲೆಕ್ಟ್ರಿಕ್ ಸಿಗ್ನಲ್ ಒಳಗಡೆ ಬರ್ದೇ ಇರೋ ಹಾಗೆ ವರ್ಕ್ ಮಾಡುತ್ತೆ. ಅದಕ್ಕೆ ಏಲಿಯನ್ಗಳಿಗೆ ಈ ಕೇಜ್ ಕಾಣೋದಿಲ್ಲ ಅಂತ ವಿಕಾ ಎಲ್ರಿಗೂ ಹೇಳ್ತಾಳೆ. ಅದೇ ಟೈಮಲ್ಲಿ ಸೀನ್ ಒಂದು ರೇಡಿಯೋನ ಎಲ್ರಿಗೂ ತೋರಿಸ್ತಾನೆ. ಆಕ್ಚುಲಿ ಇವನು ಈ ರೇಡಿಯೋನ ಯು ಎಸ್ ಆಫೀಸ್ ಇಂದ ತಂದಿರ್ತಾನೆ. ಆ ರೇಡಿಯೋನ ಆನ್ ಮಾಡಿದಾಗ ಕೆ ಒನ್ ಫಿಫ್ಟಿ ಟೂ ಅನ್ನೋ ನ್ಯೂಕ್ಲಿಯರ್ ಸಬ್ಮೇರಿಯನ್ ಮಾಸ್ಕೋದ ನದಿಲಿ ಇದೆ. ಆ ಸಬ್ಮೇರಿಯನ್ ಇಂದ ಯಾರೆಲ್ಲ ಸರ್ವೈವ್ ಆಗಿದಾರೋ ಅವ್ರನ್ನೆಲ್ಲ ಸೇವ್ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ. ಅದಕ್ಕೆ ಇವರೆಲ್ಲ ಸಬ್ಮೇರಿನ್ ಹತ್ರ ಹೋಗ್ಬೇಕು ಅಂತ ಡಿಸೈಡ್ ಮಾಡ್ತಾರೆ. ನಂತರ ಸೀನ್ ಅಲ್ಲಿ ವಿಕಾ ಆ ಸಬ್ಮೇರಿಯನ್ ಹತ್ರ ಹೋಗೋಕೆ ಬೇಕಾದ ಸಪ್ಲೈಗಳನ್ನ ತರೋಕೆ ಜೊತೆಗೆ ಬನ್ನಿ ಅಂತ ನಟಾಲಿ ಹಾಗೆ ಆನಿನ ಕರೀತಾಳೆ. ಆದ್ರೆ ಇವರಿಗಂತೂ ತುಂಬಾನೇ ಭಯ ಇರುತ್ತೆ. ಏನ್ ಮಾಡೋದು, ಬೇರೆ ದಾರಿನೇ ಇಲ್ಲ, ಹೋಗ್ಲೇಬೇಕು ಅಂತ ಭಯದಲ್ಲೇ ಹೋಗ್ತಾರೆ. ಈ ಕಡೆ ಸೆರ್ಗೆಯ ಮೈಕ್ರೋವೇವ್ ಅನ್ನೋ ಗನ್ನ ತೋರಿಸಿ ಇದನ್ನ ಏಲಿಯನ್ಗಳ ಜೊತೆ ಹೋರಾಡೋಕೆ ಯೂಸ್ ಮಾಡ್ಬೋದು ಅಂತ ಹೇಳ್ತಾನೆ. ಅದೇ ಟೈಮಲ್ಲೇ ಈ ಕಡೆ ವಿಕಾ ಅವರು ಸಪ್ಲೈಗಳನ್ನ ತಗೊಳ್ತಾ ಇರಬೇಕಾದ್ರೆ ಒಂದು ಏಲಿಯನ್ ಇವ್ರಿರೋ ಕಡೆಗೆ ಬರ್ತಾ ಇರುತ್ತೆ. ಅದನ್ನ ನೋಡಿ ಎಲ್ಲರೂ ಕೂಡ ಗಾಬರಿಯಾಗಿ ಅಲ್ಲಿಂದ ಓಡೋಕೆ ಶುರು ಮಾಡ್ತಾರೆ. ಅದರಿಂದ ಇವರು ತಪ್ಪಿಸ್ಕೊಂಡು ಕೆಳಗಡೆಯಿಂದ ಮೇಲೆ ಬೇಗ ಬೇಗ ಹೋಗ್ತಾ ಇರ್ತಾರೆ. ನೋಡಿದ್ರೆ ಆ ಏಲಿಯನ್ ಇವ್ರನ್ನ ಬಿಡದೆ ಇವ್ರನ್ನ ಫಾಲೋ ಮಾಡ್ಕೊಂಡು ಇವ್ರ ಹಿಂದೆನೆ ಬರ್ತಾ ಇರುತ್ತೆ. ಅದಕ್ಕೆ ಇವರು ಬೇಗ ಬೇಗ ರೂಮ್ ಒಳಗಡೆ ಬಂದು ಡೋರ್ನ ಕ್ಲೋಸ್ ಮಾಡೋಕೆ ನೋಡ್ತಾರೆ. ಆದ್ರೆ ಡೋರ್ ಜಾಮ್ ಆಗಿರುತ್ತೆ. ಎಷ್ಟೇ ಟ್ರೈ ಮಾಡಿದ್ರು ಕೂಡ ಡೋರ್ ಕ್ಲೋಸ್ ಆಗ್ತಾನೆ ಇರಲ್ಲ. ಅದಕ್ಕೆ ನಟಾಲಿ ಡೋರ್ನ ಬಿಟ್ಟು ನಟಾಲಿ ಹಾಗೆ ಆನಿ ಒಂದು ಗ್ಲಾಸ್ ಹಿಂದೆ ಬಚ್ಚಿಟ್ಕೊಳ್ತಾರೆ. ಅದಕ್ಕೆ ಆ ಏಲಿಯನ್ ಒಳಗಡೆ ಬಂದಾಗ ಅದೇ ಟೈಮಲ್ಲೇ ಸೆರ್ಗೆಯ ಮೈಕ್ರೋವೇವ್ ಗನ್ನಿಂದ ಏಲಿಯನ್ಗೆ ಶೂಟ್ ಮಾಡ್ತಾನೆ. ಅದಕ್ಕೆ ಏಲಿಯನ್ ಸತ್ತೋಗುತ್ತೆ ಅಂತ ಎಲ್ಲರೂ ಕೂಡ ನೋಡ್ತಾ ಇರ್ತಾರೆ. ನೋಡಿದ್ರೆ ಏಲಿಯನ್ಗೆ ಏನು ಕೂಡ ಆಗದೆ ಸೆರ್ಗೆಯನ್ನೇ ತಿಂದಾಕುತ್ತೆ. ಅದನ್ನ ನೋಡಿ ಭಯ ಪಡ್ಕೊಂಡು ಎಲ್ಲರೂ ಕೂಡ ಆ ರೂಮಿಂದ ಆಚೆ ಬರ್ತಾರೆ. ಆದ್ರೆ ಈ ಕಡೆ ಆನಿ ಭಯ ಪಡ್ಕೊಂಡು ಅಲ್ಲಿಂದ ಆಚೆ ಬರದೆ ಅಲ್ಲೇ ಇರ್ತಾಳೆ. ಅದಕ್ಕೆ ನಟಾಲಿ ಅಲ್ಲಿಂದ ಆಚೆ ಬರೋಕೆ ಆನಿಗೂ ಹೇಳ್ತಾಳೆ. ಆದ್ರೆ ಆನಿ ಭಯ ಪಡ್ಕೊಂಡು ಅಲ್ಲೇ ಇರ್ತಾಳೆ. ನಂತರ ಹೇಗೋ ಧೈರ್ಯ ಮಾಡಿ ಅಲ್ಲಿಂದ ಆಚೆ ಬರೋಕೆ ನೋಡ್ತಾಳೆ. ನೋಡಿದ್ರೆ ಆ ಏಲಿಯನ್ ಆನಿನೂ ಕೂಡ ತಿಂದಾಕ್ಬಿಡುತ್ತೆ. ಅದನ್ನ ನೋಡಿ ನಟಾಲಿ ತುಂಬಾನೇ ಬೇಜಾರಾಗ್ತಾಳೆ. ಅದಕ್ಕೆ ಸೀನ್ ಬಂದು ನಟಾಲಿನ ಅಲ್ಲಿಂದ ಸೇಫ್ ಆಗಿ ಕರ್ಕೋತಾನೆ. ನಂತರ ಇವರು ಅಲ್ಲಿಂದ ತಪ್ಪಿಸ್ಕೊಂಡು ಬೇಗ ಬೇಗ ಮುಂದೆ ಹೋಗ್ತಾರೆ. ನೋಡಿದ್ರೆ ಕೆಲವು ಜನ ಅಲ್ಲೇ ಸರ್ವೈವ್ ಆಗಿರ್ತಾರೆ. ಅವರು ಬೆನ್ ಹಾಗೆ ಸೀನ್ ಅವ್ರನ್ನ ನೋಡಿ ಬೇಗ ಬೇಗ ಎಲ್ಲರೂ ಇಲ್ಲಿಗೆ ಓಡ್ ಬನ್ನಿ ಅಂತ ಕರೀತಾರೆ. ಅದಕ್ಕೆ ಅವರು ಬೇಗ ಬೇಗ ಓಡಿ ಬರ್ತಾರೆ. ನೋಡಿದ್ರೆ ಅವ್ರ ಹಿಂದೆನೆ ಒಂದು ಏಲಿಯನ್ ಅವ್ರನ್ನ ಫಾಲೋ ಮಾಡ್ಕೊಂಡು ಬರುತ್ತೆ. ಇವಾಗ ಎಲ್ಲರೂ ಕಥೆನೂ ಮುಗಿಯುತ್ತೆ ಅಂತ ನಾವು ಅನ್ಕೊಂಡ್ರೆ ಅಲ್ಲಿದ್ದವರು ಎಲ್ಲರೂ ಏಲಿಯನ್ಗೆ ಶೂಟ್ ಮಾಡಿ ಏಲಿಯನ್ಗೆ ಬೆಂಕಿ ಹಚ್ಚಿ ಏಲಿಯನ್ ವಾಪಸ್ ಹೋಗೋ ಹಾಗೆ ಮಾಡ್ತಾರೆ. ಹಬ್ಬ ಸದ್ಯ ಏಲಿಯನ್ ವಾಪಸ್ ಹೋಯ್ತು ಅಂತ ಎಲ್ಲರೂ ಕೂಡ ಸಮಾಧಾನ ಆಗ್ತಾರೆ. ನಂತರ ಸೀನ್ ಅಲ್ಲಿ ಸೀನ್ ಎಲ್ರಿಗೂ ಸಬ್ಮೆರಿನ್ ಇರೋ ಜಾಗನ ಹೇಳಿ ಅಲ್ಲಿಗೆ ಹೋದ್ರೆ ನಾವು ಸೇಫ್ ಆಗಿರ್ಬೋದು ಅಂತ ಹೇಳ್ತಾನೆ. ಅದಕ್ಕೆ ಅಲ್ಲಿರೋರು ಇಲ್ಲಿಂದ ಸಬ್ಮೆರಿನ್ ಇರೋ ಜಾಗ ತುಂಬಾನೇ ದೂರ ಇದೆ, ಇಲ್ಲಿಂದ ಆಚೆ ಹೋದ್ರೆ ನಮ್ ಕತೆ ಮುಗಿಯುತ್ತೆ ಅಂತ ಯಾರು ಕೂಡ ಒಪ್ಕೊಳ್ಳಲ್ಲ. ನಂತರ ಸೀನ್ ಹೇಗೋ ಅವ್ರನ್ನ ಕನ್ವಿನ್ಸ್ ಮಾಡಿದಾಗ ಎಲ್ಲರೂ ಕೂಡ ಅಲ್ಲಿಂದ ಹೊರಡೋಕೆ ರೆಡಿ ಆಗ್ತಾರೆ. ಹಾಗೆ ಅವರು ಅಲ್ಲಿಂದ ಹೋಗ್ತಾ ಇರ್ತಾರೆ. ನೋಡಿದ್ರೆ ಮುಂದೆನೆ ತುಂಬಾನೇ ಏಲಿಯನ್ಗಳು ಇರ್ತವೆ. ಅದಕ್ಕೆ ಏಲಿಯನ್ಗಳಿಂದ ತಪ್ಪಿಸ್ಕೋಬೇಕು ಅಂತ ಬೇಗ ಬೇಗ ಎಲ್ಲರೂ ಕೂಡ ಮುಂದೆ ಮುಂದೆ ಹೋಗ್ತಾರೆ. ಆದ್ರೆ ವಿಕಾ ಒಬ್ಳು ಏಲಿಯನ್ಗೆ ಸಿಕ್ಕಾಕೊಳ್ತಾಳೆ. ಅದಕ್ಕೆ ಬೆನ್ ಹೇಗೋ ಕಷ್ಟಪಟ್ಟು ವಿಕಾನ ಕಾಪಾಡ್ತಾನೆ. ಆದ್ರೆ ಏಲಿಯನ್ ಬೆನ್ ಕತೆನೆ ಮುಗಿಸುತ್ತೆ. ನಂತರ ಎಲ್ಲರೂ ಅಲ್ಲಿಂದ ಬೇಗ ಬೇಗ ಹೊರಟು ಮುಂದೆ ಬಂದಾಗ ನದಿಲಿ ಒಂದು ಹಡಗು ಇರೋದನ್ನ ನೋಡಿ ಅದರಲ್ಲಿ ಹತ್ಕೋತಾರೆ. ಬೆನ್ ಸತ್ತೋಗಿದ್ಕೆ ವಿಕಾ ಹಾಗೆ ಸೀನ್ ತುಂಬಾನೇ ಬೇಜಾರಾಗಿರ್ತಾರೆ. ಸೀನ್ ತುಂಬಾನೇ ಕೋಪ ಮಾಡ್ಕೊಂಡು ನನ್ನ ಫ್ರೆಂಡ್ನ ಸಾಯಿಸಿರೋ ಏಲಿಯನ್ಗಳನ್ನ ಬಿಡ್ಲೇಬಾರ್ದು, ಎಲ್ಲಾ ಏಲಿಯನ್ಗಳ ಕತೆಗಳನ್ನ ಮುಗಿಸ್ಬೇಕು ಅಂತ ಡಿಸೈಡ್ ಮಾಡಿ ಮೈಕ್ರೋವೇವ್ ಗನ್ಗಳನ್ನ ತುಂಬಾ ಸ್ಟ್ರಾಂಗ್ ಆಗಿ ರೆಡಿ ಮಾಡ್ಕೊಂಡು ಏಲಿಯನ್ಗಳ ಜೊತೆ ಹೋರಾಡೋಕೆ ರೆಡಿ ಆಗ್ತಾರೆ. ನಂತರ ಎಲ್ಲರೂ ಕೂಡ ಒಟ್ಟಾಗಿ ಏಲಿಯನ್ ಕಥೆಗಳನ್ನ ಮುಗಿಸ್ಬೇಕು ಅಂತ ಏಲಿಯನ್ ಇರೋ ಜಾಗನ ಹುಡ್ಕೊಂಡು ಹೋಗ್ತಾ ಇರ್ತಾರೆ. ನೋಡಿದ್ರೆ ಇವ್ರ ಹಿಂದೆಯಿಂದನೇ ಒಂದು ಏಲಿಯನ್ ಬಂದು ಸೀನ್ ಅಟ್ಯಾಕ್ ಮಾಡೋಕೆ ನೋಡುತ್ತೆ. ಅದಕ್ಕೆ ಅದನ್ನ ಶೂಟ್ ಮಾಡೋಕೆ ಅಂತ ಸೀನ್ ಮೈಕ್ರೋವೇವ್ ಗನ್ನಿಂದ ನೋಡ್ತಾನೆ. ನೋಡಿದ್ರೆ ಆ ಗನ್ ವರ್ಕ್ ಆಗ್ತಾನೆ ಇರಲ್ಲ. ನೋಡಿದ್ರೆ ಈ ಕಡೆ ಏಲಿಯನ್ ಸೀನ್ ಹತ್ರನೇ ಬರ್ತಾ ಇರುತ್ತೆ. ಇನ್ನೇನ್ ಸೀನ್ ಕತೆ ಮುಗಿಯುತ್ತೆ ಅಂತ ನಾವು ನೋಡ್ತಾ ಇರ್ಬೇಕಾದ್ರೆ ಅಷ್ಟೊತ್ತಿಗೆ ಸೀನ್ ಹತ್ರ ಇದ್ದ ಗನ್ ಸರಿಯಾಗಿ ಆ ಗನ್ನಿಂದ ಏಲಿಯನ್ಗೆ ಶೂಟ್ ಮಾಡ್ತಾನೆ. ಅದೇ ಟೈಮಲ್ಲೇ ಬಿಡದೆ ಎಲ್ಲರೂ ಕೂಡ ಶೂಟ್ ಮಾಡೋದ್ರಿಂದ ಏಲಿಯನ್ ಬ್ಲಾಸ್ಟ್ ಆಗಿ ಏಲಿಯನ್ ಕತೆ ಮುಗಿಯುತ್ತೆ. ಹೇಗೋ ಒಂದು ಏಲಿಯನ್ ಕತೆನ ಮುಗಿಸಿದ್ವಿ ಅಂತ ಎಲ್ಲರೂ ಕೂಡ ತುಂಬಾನೇ ಖುಷಿ ಆಗ್ತಾ ಇರ್ತಾರೆ. ನೋಡಿದ್ರೆ ಅಷ್ಟೊತ್ತಿಗೆ ತುಂಬಾನೇ ಏಲಿಯನ್ಗಳು ಬಂದು ಇವ್ರನ್ನ ಅಟ್ಯಾಕ್ ಮಾಡೋಕೆ ನೋಡುತ್ತೆ. ಆದ್ರೂ ಕೂಡ ಇವರು ಹೆದರ್ಕೊಳ್ದೆ ಗಟ್ಟಿ ಮನ್ಸ್ ಮಾಡಿ ಮೈಕ್ರೋವೇವ್ ಗನ್ಗಳನ್ನ ಯೂಸ್ ಮಾಡಿ ಏಲಿಯನ್ ಕತೆಗಳನ್ನ ಮುಗಿಸ್ತಾರೆ. ನಂತರ ಎಲ್ಲರೂ ಕೂಡ ಅಲ್ಲಿಂದ ಹೊರಟು ಸಬ್ಮೆರಿನ್ ಒಳಗಡೆ ಹೋಗಿ ಸೇಫ್ ಆಗ್ತಾರೆ. ಹೇಗಿತ್ತು Movie? I hope ಈ Movie ನಿಮಗೆ ತುಂಬಾ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ನಾನು ಮಾಡಿರೋ ಎಕ್ಸ್ಪ್ಲನೇಷನ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋಲಿ ಸಿಗೋಣ. ಧನ್ಯವಾದ.